ಯಪ್ಪ ದೇವ್ರೆ, ಈ ರಾಜಮ್ಮ ನಮ್ಮ ಊರಲ್ಲಿ ಇರತ್ತಕ ನಮ್ಮ ಕಾಟ ತಪ್ಪಿದ್ದಲ್ಲ. ಹಾ, ನನ್ನ ಎಮ್ಮೆನ ಒಡ್ಕೊಂಡು ಹೋಗ್ಬಿಟ್ಲಲ್ಲ ಏನೋ ಕತೆ ಹೇಳ್ಬಿಟ್ಟು. ಅರೆ ರಾಮದು ಅಜ್ಜ, ಯಾಕೆ ಇಷ್ಟೊಂದು ಬೇಜಾರ್ಗೆ ಮಾಡ್ಕೊಂಡು ಬರ್ತಾ ಇದ್ದೀರಾ ನೀವು? ಏನಾಯ್ತು ನಿಮ್ಗೆ ಹೇಳಿ? ಲೇ ಪಾಷಾ, ಆಪತ್ ಬಾಂಧವ ಬಾರೋ, ನನ್ ಕಷ್ಟ ಕೇಳಕ್ ಯಾರೂ ಇಲ್ಲ ಇಲ್ಲಿ, ನೀನ್ ಒಬ್ನಾದ್ರೂ ಇದೆಯಲ್ಲ ಬಾ ಇಲ್ಲಿ. ಲೇ ಪಾಷಾ, ಏನಂತ ಹೇಳೋ ನನ್ ಗೋಳ್ನ. ಹಾ
ಏ ರಾಮಜ್ಜ, ಇದೇನಿದು ಹೆಂಗಸ್ತಾರ ರೋಡಲ್ಲಿ ಗೋಳಾಡ್ಕೊಂಡು ನಿಂತಿದ್ಯಲ್ಲ?
ಅರೆ ಮಂಗದ್ದು ಅಜ್ಜಿ, ಕಷ್ಟ ಬಂದ್ರೆ ಹೆಣ್ಣು ಗಂಡು ಏನೂ ಇಲ್ಲ, ಎಲ್ಲಾರು ಹಳ್ಳೇಬೇಕು. ನಿಮ್ಗೆ ಇಷ್ಟು ವಯಸ್ಸಾಗೈತೆ ಗೊತ್ತಾಗಲ್ವಾ ನಿಮ್ಗೆ?
ಲೇ ಪಾಷಾ, ಟೋಪಿ ಉದ್ರೋದಂಗ್ ಹೊಡಿತೀನಿ. ನನಗೆ ವಯಸ್ಸಾದವಳು ಅಂತ ಕರಿತ್ಯಾ, ಮಂಗ ಅಂತ ಕರಿತ್ಯಾ? ನನ್ನ ಹೆಸರು ಮಂಗಮ್ಮ ಕಣೋ, ಮಂಗಮ್ಮ. ಕರೆಕ್ಟಾಗಿ ನನ್ನ ಹೆಸರು ಕರಿ ನೀನು.
ಅರೆ ಮಂಗದು ಅಜ್ಜಿ, ನಿಮ್ದು ಹೆಸರು ಇಲ್ವಾ ಹೆಸರು? ಅದನ್ನ ಕಟ್ಟಿಗೆ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಮಂಗದು ಅಜ್ಜಿ, ಏನಿದು ತಟ್ಟೆ ಹಿಡ್ಕೊಂಡು ಬಂದಿದ್ದೀರಾ? ಊಟ ಗಿಟ್ಟ ಹಾಕ್ತೀರಾ ನಮ್ಗೆ?
ಏ ತಗೋ ಗೂಸ ತಗೋ, ಸರಿಯಾಗಿ ತಗೋ. ತಟ್ಟೆಲಿ ಅನ್ನ ಹಾಕ್ತೀಯ ಅಂತೀಯ, ತಟ್ಟೆಲಿ ಗೂಸ ಕೊಡ್ತೀನಿ. ಮಂಗ ಅಂತ ಕರಿಬೇಡ ಅಂತ ಹೇಳ್ತಾ ಇದ್ದೀನಿ, ಆವಾಗಿಂದ ಅದನ್ನೇ ಕರಿತಾ ಇದ್ದೆ ನೀನು. ತಗೋ ತಗೋ, ಇನ್ನೆರಡು ತಗೋ ಏಟು.
ಇವ್ ಏನ್ ಜನನೋ, ನನ್ ಕಷ್ಟ ಕೇಳ್ರಿ ಅಂದ್ರೆ ನಾಯಿ ತರ ಹಂದಿ ತರ ಕಿತ್ತಾಡ್ತಾವ್ರಲ್ಲ ಇವ್ರಿಬ್ರು. ಪಾಷಾ ಬಾರೋ ಈ ಕಡೆ, ಯಾಕೋ ಅವಜಿತ ಒದೆ ತಿಂತ ಸಾಯ್ತ್ಯಾ? ಆ ಮಂಗಮ್ಮ ಅಂತ ಪೂರ್ತಿ ಕರ್ದ್ಬಿಡು, ಮಂಗ ಅಂತ ಯಾಕೋ ಕರಿತೀಯಾ? ಅವಜಿತ್ ಫಸ್ಟೇ ಬಿ ಪಿ ಐತೆ.
ತಗೊಳ್ಳೋ ರಾಮಜ್ಜ, ಎರಡೇಟು ಜಾಸ್ತಿ ತಗೋ. ಆ ಇಷ್ಟೋ ತಕ ಅವ್ನ್ ಬಯ್ಯ ತಕ ಸುಮ್ಮನೆ ಇದ್ಬಿಟ್ಟು ಇವಾಗ ಬಂದಿದ್ಯಾ ಕೇಳಕ್ಕೆ? ಗಿರಿ ಮನ್ಸ ನೀನು, ಅವ್ನು ಹೇಳೋದ್ಕಿಂತ ಮುಂಚೆ ತಾನೇ ಕೇಳ್ಬೇಕು.
ಅರೇ ಮಂಗದು ಹಜಿ, ನಿಮ್ದಕ್ಕೆ ಹುಚ್ಚು ಹುಚ್ಚು ಹಿಡ್ದೈತಾ? ನನಗೆ ಹೊಡಿತೀರಾ, ರಾಮಜ್ಜಗೆ ಹೊಡಿತೀರಾ? ಆ ಏನು ಹುಚ್ಚು ಹಿಡ್ದೈತಾ? ನೀವು ಹೋಗಿ ಆಸ್ಪತ್ರೆಗೆ ಹೋಗಿ, ಫಸ್ಟ್ ಆಸ್ಪತ್ರೆಗೆ ಹೋಗಿ.
ಪಾಷಾ, ನಿನ್ನನ್ನಂತೂ ಬಿಡಲ್ಲ ಕಣೋ ಇವತ್ತು. ನಿನ್ ಟೋಪಿ ಉದ್ರೋಗ ತಕ ಹೊಡಿತೀನಿ. ಆ ನನ್ನೇ ಮಂಗ ಮಂಗ ಅಂತ ಕರಿತ್ಯಾ ನೀನು? ಆ ಎಷ್ಟು ಚೆನ್ನಾಗಿ ಹೆಸ್ರಿಕೊಂಡಿದ್ದೀನಿ ಮಂಗಮ್ಮ ಅಜ್ಜಿ ಅಂತ ಕರೆಯೋದ್ ಬಿಟ್ಟು, ಹೋಗ್ಲಿ ಮಂಗಮ್ಮ ಅಂತ ಕರೆಯೋದ್ ಬಿಟ್ಟು ಮಂಗ ಮಂಗ ಅಂತ ಕರಿತ್ಯಾ ನೀನು. ಈ ಟೋಪಿ ಉದ್ರೋಗ್ಬೇಕು, ಇಲ್ಲ ಇವತ್ತು ನಿನ್ ತಲೆ ಒಡೆದೋಗ್ಬಿಡ್ಬೇಕು.
ಅರೇ ಹಮಿಕಿ ಜಾನ್, ನಮ್ದು ತಲೆ ಹೊಡೆದಾಕ್ಬಿಡ್ತಾರೆ ಹಿ ಮಂಗಮ್ಮ. ಬಿಡು ಹಜ್ಜಿ ಬಿಡು, ನಿಮ್ಗೆ ಏನು ಕಾಯಿಲೆ ಬಂದೈತೆ, ಹೋಗಿ ಆಸ್ಪತ್ರೆಗೆ ತೋರಿಸಿ. ಹುಚ್ಚು ಹುಚ್ಚು ಹಿಡ್ದೈತೆ ನಿಮ್ಗೆ, ಬಿಡಿ ಬಿಡಿ ನಮ್ದು ತಲೆನ ಬಿಡಿ, ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ? ಅಪ್ಪ, ನಾನ್ ಬಿಡ್ಸಕ್ ಹೋದ್ರೆ ಈ ಮಂಗಮ್ಮಜ್ಜಿ ನನಗೆ ಹೊಡಿತಾಳೆ. ಇನ್ನು ಎರಡು ಏಟು ಹೊಡೆದಿದ್ಲು ಅಂದ್ರೆ ಶಿವ ಶಿವ ಅಂತ ಶಿವನ್ ಪಾದ ಸೇರ್ಕೊಂಡ್ಬಿಡ್ತಿದ್ದೆ. ಥೋ, ಈ ಆಟಕ್ಕೆ ನಾನಲ್ಲಿ ಬರಲ್ಲಪ್ಪ. ಶಾಂತಮ್ಮ, ಒಳ್ಳೆ ಟೈಮಿಗೆ ಬಂದಿದ್ಯಾ ನೋಡು. ಈ ಮಂಗಮ್ಮಜ್ಜಿ ಆ ಭಾಷೆಂಗೆ ಹೆಂಗ್ ಹೊಡಿತಾಳೆ ಅಂತ. ಹೋಗು ಹೋಗು, ಫಸ್ಟು ಬಿಡ್ಸು.
ಏ ಮಂಗಮ್ಮಾಜಿ ಬಿಡು, ಆ ಪಾಷನ್ಗೆ ಬುಡಗೆ ಯಾಕಂಗ್ ಹೊಡಿತಾ ಇದ್ಯಾ? ಬಿಡು ಬಿಡು.
ಈ ಹಾಳಾದೋನೆ ಪಾಷಾ, ಹೊಡ್ಸ್ಕೊಂಡು ಯಾಕೋ ಅದೇ ಜಾಗದಲ್ಲಿ ನಿಂತಿದ್ಯಾ? ಬಾರೋ ಈ ಕಡೆ ಬಾ.
ಏ ಮಂಗಮ್ಮಾಜಿ, ಯಾಕಂಗ್ ಪಾಷನ್ ಹೊಡಿತಾ ಇದ್ಯಾ? ಕುಡಿಲಿಕ್ಕೆ ತಟ್ಟೆನ. ಮಂಗಮ್ಮ ನೋಡು, ಅವ್ನ ತಲೆ ಮೇಲೆ ಹೊಡೆದು ಹೊಡೆದು ಗಡ್ಡ ಕಣ್ಣು ಎಲ್ಲ ಒಂದೇ ತರ ಮಾಡಿಕ್ಕಿದ್ಯಾ? ಹಾ ನೋಡು, ಗಡ್ಡ ಯಾವ್ದು ಕಣ್ಣು ಯಾವ್ದು ಅಂತ ಕಾಣಲ್ಲ ಅವ್ನಿಗೆ, ಹಂಗ್ ಮಾಡಿಕ್ಕಿದ್ಯಲ್ಲ, ಸರಿನಾ ನೀನು?
ಪಾಷಾ, ಆಕ್ಷನ್ನ ಚೇಂಜ್ ಮಾಡ್ಕೊ, ಒಂಚೂರು ಚೆನ್ನಾಗಿ ಕಾಣ್ತಾ ಇಲ್ಲ, ಏನೋ ಇದು ಕಣ್ಣು. ರಾಮದು ಹಜ್ಜ, ನಮ್ದಕ್ಕೆ ಈ ಮಂಗ ಹೆಂಗೆ ಹೊಡೆದಿದ್ದಾರೆ ನೋಡು, ನಾನೇನು ಮಾಡ್ಲಿ? ಕಣ್ಣಿಗೆ ಮುಗ್ಗೆ ಎಲ್ಲ ಬಹುತು ನೋವು ನೋವು ಹಾಕ್ತೈತೆ.
ಏ ಶಾಂತಮ್ಮ, ನನ್ನ ಕೈಲಿರೋ ತಟ್ಟೆ ಯಾಕೆ ಕಿತ್ಕೊಂಡೆ? ಇವಾಗ ಹೊಡೆದ್ರೆ ಅವನು ಹಾಕಿರೋ ಪ್ಯಾಂಟು ಬನೀನು ಟೋಪಿ ಎಲ್ಲ ಉದ್ರೋಗ್ಬಿಡ್ಬೇಕು. ಕೊಡೆ ಕೊಡೆ ಕೊಡೆ, ಅವನಿಗೆ ಮಾಡ್ತೀನಿ. ಏ ಅಜ್ಜಿ ಬೇಡ, ಸುಮ್ಮನೆ.
ಪಾಪ ಯಾಕೆ ಹೊಡಿತೀಯ ನೀನು? ಏ ರಾಮಜ್ಜ, ಹತ್ತೂರ್ಗೂ ನ್ಯಾಯ ಮಾಡ್ತೀಯಾ, ನನ್ಗೆ ನ್ಯಾಯ ಕೊಡಕ್ಕಾಗಲ್ವಾ? ಹಾ, ನನ್ನನ್ನ ಮಂಗ ಮಂಗ ಅಂತ ಕರಿತಾವನೆ ಅಷ್ಟೊತ್ತಿಂದ. ನೀನು ಹತ್ತೂರ್ಗೂ ನ್ಯಾಯ ಮಾಡ್ಕೊಂಡು ನಿಂತ್ಕೊಂಡಿರೋನು, ಉಗಿಬೇಕು ತಾನೇ ಇವನ್ಗೆ.
ಅರೆ ರಾಮದು ಹಜ, ಇವರು ಹೆಸರನ್ನ ಕಟ್ಟು ಕಟ್ಟು ಮಾಡಿದ್ರೆ ಏನಂತ ಕರೀತಾರೆ? ಅದನ್ನೇ ತಾನೇ ನಾನು ಕರೆದಿದ್ದು.
ಏ ಪಾಶ, ನನ್ಗೆ ಬರ್ತಾ ಇರೋ ಕೋಪಕ್ಕೆ ಬೇಡ ಕಣೋ. ನಂದೇನ್ ಬರ್ತಡೆ ಐತಾ ಕೇಕ್ ಕಟ್ ಮಾಡಕ್ಕೆ? ನನ್ನ ಹೆಸರನ್ನ ಯಾಕೋ ಕಟ್ ಮಾಡ್ತೀಯಾ? ಆ ಮಂಗಮ್ಮ ಅಜ್ಜಿ ಅಂತಾನೆ ಕರಿ, ಇಲ್ಲ ಮಂಗಮ್ಮ ಅಂತ ಸ್ವೀಟಾಗಿ ಕರಿ. ಇದ್ಯಾವುದು ಮಂಗ ಅಂತ ಕರಿತೀಯಲ್ಲ ನೀನು?
ಯಪ್ಪಾ ದೇವ್ರೆ, ನನ್ ಗೋಳು ಹೇಳ್ಕೊಳ್ಳೋಣ ಅಂತ ಬಂದ್ರೆ ಇವ್ರು ಇವ್ರೆ ಕಿತ್ತಾಡ್ಕೊಂಡು ಸಾಯ್ತಾವ್ರಲ್ಲ. ಈ ಮಂಗಮ್ಮ ಬೇರೆ ನನಗೆ ಹತ್ತೂರಲ್ಲಿ ನ್ಯಾಯ ಮಾಡ್ತೀಯಾ, ನನಗೆ ನ್ಯಾಯ ಕೊಡು ಅಂತ ಕೇಳ್ತಾವಳೆ. ಏನ್ ನ್ಯಾಯ ಕೊಟ್ಟು ಸಾಯೋದು ಇವಾಗ ನಾನು?
ಮಾತಾಡು ರಾಮಜ್ಜ, ಮಾತಾಡು. ಒಂದ್ ಹೆಣ್ಣಿಗೆ ಅನ್ಯಾಯ ಆಗೈತೆ, ನನ್ನ ಮಂಗ ಅಂತ ಕರ್ದವನೆ, ಮಾತಾಡು. ಇದಕ್ಕೇನ್ ನ್ಯಾಯ ಕೊಡ್ತೀಯ ನೀನು?
ಪಾಷಾ, ನನ್ಗೂ ತಲೆ ಕೆಟ್ಟಾಗೈತೆ ಕಣ. ನೀನು ಮಂಗಮ್ಮ ಅಜ್ಜಿ ಅಂತಾನೆ ಕರೆದ್ಬಿಡು. ನೀನು ಕಟ್ಟು ಆಫು ಎಲ್ಲ ಮಾಡಕ್ ಹೋಗ್ಬೇಡ ಕಣ. ರಮಕ್ಕೆ ಅಜ್ಜ, ನೀವು ಬೇಜಾರಲ್ಲಿ ಇದ್ದೀರಿ ಅಂತ ನಿಮ್ಮ ಮಾತನ್ನ ಕೇಳ್ತೀನಿ. ಮಂಗಮ್ಮದು ಅಜ್ಜಿ, ಚೆನ್ನಾಗೆ ಇದ್ದೀರಾ ನೀವು?
ಈ ಪಾಶ, ಯಾವಾಗ ಕೇಳ್ಬೇಕಾಗಿರೋದ್ನ ಯಾವಾಗ ಕೇಳ್ತೀಯ? ನಾಲ್ಕು ಗೂಸ ಬಿದ್ದ ಮೇಲೆ ಕೇಳ್ತೀಯಲ್ಲ, ಮುಂದೆ ಕೇಳಕ್ಕೆ ನಿನ್ ಬಾಯಿಗೇನು ರೋಗ ಬಂದಿತ್ತಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಈ ಮಂಗಮಾಜಿ ಪಾಶನ್ಗೆ ಯಾವ ರೀತಿ ಕಾಟ ಕೊಡ್ತಾಳೆ ಅಂತ ಒಳ್ಳೊಳ್ಳೆ Comedy video ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಆ, ಯಾರಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಈ ಶಾಂತಮ್ಮ ಏನಾದರೂ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.